ಬಂದು ನೋಡೇ ಇಲ್ಲ ನಾನು ನಿಮ್ಮನ್ನು.
ಹ್ಞೂ ಅದಕ್ಕೆ ನಾನು ಅಲ್ಲ, ನಾವು ಒಬ್ಬರೇ ಬರಲ್ಲ, ನಮ್ಮಂಥವರು ಎಲ್ಲ ಕಡೆಯಿಂದನೂ ಬರ್ತಾರೆ.
ನಾವೇ ನಮ್ಮದು ಬರ್ತಾರೆ, ಹೌದು.
ಅದಕ್ಕೋಸ್ಕರ ನಾನು ಕೇಳ್ತಾ ಇರೋದು.
ನಮ್ಮ ಏರಿಯಾಕ್ಕೆ ನೀವು ಬಂದಿಲ್ಲ ಅಂತ ನಾನು ಅನ್ನೋದು.
ಹಾಂ, ಇಲ್ಲ ಬಂದಿಲ್ಲ. ಹಾಂ ಸರಿ, ಆಯಿತು ಆಯಿತಾ.
ಹ್ಞೂ, ಕರೆಕ್ಟು.
ನೀವು ಹಂಗಾದರೆ ಬೇಡಿ, ಬೇಜಾರು ಮಾಡ್ಕೋಬೇಡಿ. ನನಗೆ ಹಿಂಗೆ ಈ ಥರ ಆದರೆ ನಂಗೆ ಒಂದು ರೂಪಾಯಿ ಕೊಡಬೇಡಿ, ಆಯಿತಾ? ತಾಯಿ ಕಾರ್ಡ್ ಇಲ್ಲೇ ಈಗ ಬಂದು ತಂದಿದ್ದೀನಿ ತಾಯಿ ಕಾರ್ಡ, ಇಲ್ಲೇ ಬರ್ಕೊಟ್ಬಿಟ್ಟು ಹೋಗ್ತೀನಿ. ನಿಮಗೆ ಅಲ್ಲಿ ಕೂತ್ಕೊಂಡು ಸಮಯ ಮತ್ತು ಅವ್ರು ಹೆಂಗೆ ಹೆಂಗೆ ಟೈಪ್ ಮಾಡ್ತಾರೆ, ಏನೇನು ಕೇಳ್ತಾರೆ ಅಂತ ನಿಮಗೆ ಗೊತ್ತಾಗ್ತದೆ. ಅದಕ್ಕೆ ಇರೋದು ಹೇಳ್ತೀನಪ್ಪ, ನಾನು ಇರೋದು ಹೇಳ್ತೀನಿ.
ಇನ್ನೂರೈವತ್ತು ರೂಪಾಯಿ ಕೊಡೋನು, ಅದಕ್ಕೆ ಬೇಡ ಅಂದ್ಬಿಟ್ಟು ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ, ತಗೊಳ್ಳಿ.
ಇಲ್ಲ
ಏ ಇಲ್ಲ ಮೇಡಮ್, ಅಷ್ಟೇ.
ನೋಡಿಯಪ್ಪ, ನಿಮ್ಮ ಈಗ ಇದನ್ನು ಇಟ್ಕೊಳ್ಳಿ, ನನಗೇನು ಬೇಡ, ನಾನೇ ಕೊಡ್ತೀನಿ ತಾಯಿ ಕಾರ್ಡ್, ಇಲ್ಲೇ ಬರ್ದ್ಬಿಡ್ತೀನಿ, ತಗೊಳ್ಳಿ, ಇಲ್ಲೇ ಬರ್ಕೊಡ್ತೀನಿ.
ನೀವು ತಗೊಳ್ಳಿ ಅಲ್ಲ ಅಲ್ಲ, ಹಂಗನ್ನಕ್ಕಾಗುತ್ತಾ?
ಇಲ್ಲ ಇಲ್ಲ ಇಲ್ಲೇ ಬರ್ಕೊಡ್ತೀನಿ. ಹಂಗೆ ಅಲ್ಲಲ್ಲ, ನಾನು ಇಲ್ಲೇ ಬರ್ಕೊಟ್ಬಿಡ್ತೀನಿ. ನೀವೇ ಕೂತ್ಕೊಂಡು ಹೋಗಿ ಎಂಟ್ರಿ ಮಾಡಿಸಿದಾಗ ಯಾಕೆ ಈ ಸಿಸ್ಟ್ರು ನನ್ನ ಒಂದು ಬೇಕು ಬೇಕು ಅಂತ ಕೇಳ್ತವ್ರೇನೋ ಅಂತ ನೀವು ಅಂದ್ಕೊಂಡಿದ್ದೀರ. ನನಗೇನೂ ಬೇಜಾರಿಲ್ಲ, ಯಾಕೆ ನಾನೇ ಬರ್ಕೊಟ್ಬಿಡ್ತೀನಿ. ಇಲ್ಲ ಇಲ್ಲ, ಬರ್ಕೊ ಎಲ್ಲನೂ ಬರ್ಕೊಡ್ತೀನಿ ನಾನು.
ಕೊಟ್ಬಿಟ್ಟದಾಗ ಅದೇನೋ ಕೂತಮ್ಮ ಮಾಡಿಸ್ಕೊಬತ್ತಾರೆ ಅವರೇ.
ಏನು ಬರೀಬೇಕು, ಏನು ಏನೇನು ಬರ್ಕೊಂಡು ಎಲ್ಲನೂ ಬರ್ಕೊಡ್ತೀನಿ. ಅವ್ರ ತಾಯಿ ಕಾರ್ಡ್ಗೆ ಫೋಟೋನ ಅಂಟಿಸ್ಕೊಡ್ತೀನಿ, ಅವ್ರು ಎಂಟ್ರಿ ಮಾಡಿಸ್ಲಿ. ಯಾಕೆಂದರೆ ನನ್ನ ಮೊಬೈಲಲ್ಲಿ ಆಗಲ್ಲ, ನಮಗೆ ಟ್ಯಾಬ್ ಕೊಟ್ಟಿಲ್ಲ. ಮೊದಲು ಕೊಡ್ತಿದ್ರು, ನಾವು ನೂರು ರೂಪಾಯಿ ಕೊಟ್ಟರು ಇಸ್ಕೊತಿದ್ವಿ ಅಮ್ಮ, ಐವತ್ತು ರೂಪಾಯಿ ಕೊಟ್ಟರು ಇಸ್ಕೊತಿದ್ವಿ, ನಾವೇ ಮಾಡ್ತಿದ್ವಿ, ಕೊ ಇಸ್ಕೊತಿದ್ವಿ. ಈಗ ನಾವು ಹೋಗಿ ಕಂಪ್ಯೂಟರ್ ಸೆಂಟ್ರಲ್ಲಿ ಕೂತ್ಕೊಂಡು ಅವನುವೇ you U P S ಇಲ್ಲದೆ ಇರುವ ಕರೆಂಟ್ ಇದ್ದರು ಯು ಪಿ ಎಸ್ ಮೇಡಮ್ ಹಾಕೋದು ಅಂತಂತಾನೆ.
ಹ್ಞೂ ಅಂತಾನ.
ನಾವೇನು ಮಾಡೋಕ್ಕಾಗತ್ತೆ ಹೇಳ್ತೀವಿ. ಇಲ್ಲ ಅಂದರೆ ಏನು ಬೇಡಿ, ಏನು ಕೊಡೋದೇ ಬೇಡಿ, ನಾನು ಹೇಳ್ತೀನಲ್ಲ, ಬರ್ಕೊಟ್ಬಿಟ್ಟು ನಾನೇ ಹೋಗ್ತೀನಿ.
ಚಾರ್ಜ್ ಕೊಡಲೇಬೇಕು.
ಈಗ ಮಾಡಿಸ್ಕೊಳ್ಳಿ, ಸಂತೋಷ. ನಾನೇನು ಹೇಳಕ್ಕೆ ಹೋಗಲ್ಲ, ಯಾಕೆಂದರೆ ನಾನು ಶಿಶ್ ಹಾಂ ಹ್ಞೂ ಹೌದು, ಎಲ್ಲರೂ ಅಷ್ಟೇ ಅಷ್ಟೇ.
ಎಲ್ಲ ಅಷ್ಟೇ ಕೊಟ್ಟಿದ್ದಾರಾ? ಎಲ್ಲ ಅಷ್ಟೇ ಕೊಟ್ಟಿದ್ದಾರಾ? ಎಲ್ಲರ ಹತ್ರನೂ ಅಷ್ಟೇ.
ನಾನು ಎರಡನೇ ಪಾಪಗೆ ಏನು ಇಸ್ಕೊತಾರೆ ಅಂತ ಕೇಳಿ, ಎರಡು ಎರಡನೇ ಪಾಪಗೆ ಇನ್ನೂರೈವತ್ತು ರೂಪಾಯಿ ಇಸ್ಕೊತಾರೆ, ಅದಕ್ಕೆ ಐನೂರು ರೂಪಾಯಿ ಇಸ್ಕೊಳ್ಳೋದು ನಾನು.
ನಮ್ದು ಎರಡನೇ ಪಾಪ ಅಲ್ವಲ್ಲ, ಮೊದಲನೇ ಪಾಪ ತಾನೇ.
ಯಾಕೆ ಅಂದರೆ ಯಾವ ಊರಿಂದ ಯಾವ ಊರಿಗೆ ಇಲ್ಲ ಕಣ,
ಏ ಇಲ್ಲ ಮೇಡಮ್, ಅಷ್ಟೇ.
ನಮ್ಮ ಯಜಮಾನ್ರು ಇಷ್ಟೇ ಕೊಟ್ಟಿರೋದು,
ಇಲ್ಲ ಹಾಂ
ಹಂಗನ್ನಕ್ಕಾಗಲ್ಲ.
ಇಷ್ಟೇ ಕಂಡು ಕೊಡಿ ಅನ್ಕೊಂಡು.
ಹ್ಞೂ, ಅವ್ರು ಅಷ್ಟೇ ಕೊಟ್ಟಿರೋದು, ನಾವೇ ನಮ್ಮ ಕೈಯಿಂದ ಎಲ್ಲಿ ಕೊಡೋಣ ನಾವು?
ಹಂಗಂತಲ್ಲ ಯಜಮಾನ್ರು. ಈಗ ನಾನು ಹೇಳ್ತೀನಿಲ್ಲ, ನೀವು ಏನು ಕೊಡಲೇಬೇಡಿ, ತಾಯಿ ಕಾರ್ಡ್ ನಾನು ಕೊಡದೆ ನನ್ನ ತಪ್ಪಾಗುತ್ತೆ. ಈಗ ನಿಮಗೆ ಬರ್ಕೊಡ್ತೀನಿ, ನೀವೇನೇ ಯಾ ನಿಮಗೆ ಯಾರು ಎಲ್ಲರೂ ಮಾಡಿಸ್ಕೊಬತ್ತೀನಿ ಅಂತ ಮಾಡಿಸ್.
ನಾವು ಹೋಗಿ ಎಲ್ಲಿ ಎಂಟ್ರಿ ಮಾಡ್ಸೋಕ್ಕಾಗುತ್ತೆ?
ಈಗ
ನೀವು ಹಂಗಂದ್ರೆ
ನಾವ್ ಆ ಕೆಲಸ ಮಾಡ್ಕೊಳಕಿದ್ರೆ ನಿಮ್ಮನ್ನೇ ಅದಕ್ಕೆ ಇಷ್ಟು ದಿವಸ ಕಾಯ್ಕೊಂಡಿರ್ತಿದ್ವಿ, ನಾವೇ ಮಾಡಿಸ್ಕೊತಿದ್ವಿ.
ಅದಕ್ಕೆ ಅಲ್ವಾ ಹೇಳಿದ್ದು ನಾನು. ನಾವು ನಿಮ್ಗೆ ನೋಡಿ ನೋಡಿ ನಿಮ್ಮ ಬೀದಿಯಲ್ಲೇ ಕೇಳಿ ಎಲ್ಲರೂ, ನಾವು ಫಸ್ಟ್ ನಮಗೆ ನಾನು ಎಲ್ಲರ ತಗೂ ಐನೂರು ಐನೂರು ರೂಪಾಯಿನ ಇಸ್ಕೊಳ್ಳೋದು.
ಯಾಕಂದ್ರೆ ಡಾಕ್ಟ್ರು
ಯಾಕೆ ನಮಗೆ ಕೆಲಸ ಲೋಡ್ ಇದೆ ಈಗ. ಬರೀ ನಾವು ಬರೆದ್ಬಿಟ್ಟು ಕೊಟ್ಬಿಟ್ಟು ಹೋಗಿ ಮೇಡಮ್, ನಾನೇ ಮಾಡಿಸ್ಕೊಳ್ಳ, ನಾನು ಹೇಳ್ತೇನೆ ಫ್ರೀಯಾಗೆ ಬರ್ಕೊಡ್ತೀನಿ.
ಇರ್ಲಿ, ನಿಮ್ಗೆ ಸಂಬಳ ಕೊಡ್ತಾರ ತಾನೆ ಈ ಕೆಲಸ ಮಾಡಕ?
ಏನು ಹೇಳಿ? ಹಂಗಂತಲ್ಲಮ್ಮ, ಸಂಬಳ ಪ್ರಶ್ನೆಗೂ ಇದಕ್ಕೂ ಸಂಬಂಧ ಇಲ್ಲ. ಕೇಳಿ ಹೇಳ್ಕೊಡ್ತೀನಿ ನಿಮ್ಗೆ.
ಸುಮ್ಮನೆ ಮಾಡ್ತಾರೆ.
ಅಲ್ಲಲ್ಲ, ನಮಗೆ ಸಂಬಳ ಪಡೆದು ಸಂಬಳ ಬರ್ತದೆ. ಈಗ ತಾಯಿ ಕಾರಣ ಮೊದಲು ಅವ್ರೇನು ಇಲ್ಲೆಲ್ಲ ಆನ್ಲೈನ್ ಎಂಟ್ರಿ ಮಾಡಿ ಬರೀ ಬರ್ಕೊಟ್ಬಿಟ್ಟು ಹೊರ್ಟೋಯ್ತಿದ್ದೆ, ಬರ್ಕೊಟ್ಬಿಟ್ಟು ಹೋಯ್ತಿದ್ದೆ.
ಈಸ್ಕೊಳ್ಳಿ ಮೇಡಮ್, ಆಯ್ತು.
ಇಲ್ಲ ಕಣಪ್ಪ, ನಾನು ಬೇಕಾದ್ರೆ ಬರ್ಕೊಡ್ತೀನಿ, ನಾನು ಬರ್ಕೊಡಲ್ಲ ಅಂತ ತಾಯಿ ಕಾರ್ಡ್ಗೆ ನಾನು ಏನೂ ಅನ್ನಲ್ಲ.
ಈಗ ಈಸ್ಕೊಳ್ಳಿ ಅಷ್ಟೇ.
ನಾನು ಬರ್ಕೊಡ್ಬೇಕು, ಬರ್ಕೊಡ್ತೀನಿ. ನೀವೇ ಬೇಕಾದ್ರೆ ಯಾರನ್ನಾರು ಕೇಳ್ಕೊಳ್ಳಿ, ನೀವೇ ಹೋಗಿ.
ಹಂಗನ್ನ ಹಂಗೆ ಮಾಡೋಕ್ಕಾಗುತ್ತಾ? ನಾವು ಹೋಗೋ ಎಲ್ಲಿ ಎಂಟ್ರಿ ಮಾಡ್ಸೋಣ?
ಅಲ್ಲ ಛೇ, ಏನೂ ಆಗಲ್ಲ, ಕಂಪ್ಯೂಟರ್ ಸೆಂಟ್ರಿಗೆ ಹೋದ್ರೆ ಇದು ಮಾಡ್ತಾರೆ.
ಆಯಿತು, ಕೊಡ್ತೀವಿ, ಈಸ್ಕೊಳ್ಳಿ. ಇವಾಗ ಈಸ್ಕೊಳ್ಳಿ, ಆಯಿತು, ಕೊಡ್ತೀವಿ.
ಆಯ್ತು, ಇನ್ನೊಂದ್ಸತಿ ಇದು ಕೊಡ್ತಿಲ್ಲ, ಅವತ್ತು ಕೊಡ್ತೀನಿ ತಗೊಳ್ಳಿ.
ಕೇಳ್ರಿ, ನೀವ್ಯಾಕೆ ಅಷ್ಟ್ ತಲೆ ಕೆಡಿಸ್ಕೊಂಡಾರಿ?
ಸಿಸ್ವರ್ದಲ್ಲೇ ಕೇಳ್ರಿ.
ಇಲ್ಲ ಮೇಡಮ್, ಶಿಶುವರ್ಧಕ್ಕೆ ಸಂಬಂಧ ಪಡಲ್ಲ ಈಗ.
ಯಾಕೆ?
ಈಗ ಸಂಬಂಧ ಇಲ್ಲ ಶಿಶುವಾರದಲ್ಲಿ. ಈಗ ಎಲ್ಲ ನಮ್ಮ ಹ್ಯಾಂಡ್ ಅವರು. ಈಗ ಆನ್ಲೈನಲ್ಲಿ ಎಂಟ್ರಿ ಮಾಡಿ ನಾವು ಸಿಸ್ಟರ್ಸ್ಗಳು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಅಂತ.
ಈ ಗೌರ್ಮೆಂಟ್ ಸ್ಕೂಲ್ಗೆ ಹೋದ್ರೆ ಇಲ್ಲಿ ಇದೈತಲ್ಲ ಹಾಸ್ಪಿಟ್ಲ್, ಅಲ್ಲಿ ಕೊಡಲ್ವಾ ನಿಮಗೆ?
ಇಲ್ಲ ಇಲ್ಲ, ನಾವೇ ಮೇಡಮ್
ಚಿಲ್ಕಳ್ಳಿ.
ಅಲ್ಲಿ ಕೇಳಿಲ್ಲ ನಾವು.
ಊರುಗಳಲ್ಲಿ ಯಾರನ್ನ ನಾವು ಗೌರ್ಮೆಂಟ್ ಹಾಸ್ಪಿಟ್ಲವರೇ.
ಅದೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಮನೆ ಮನೆಗೆ ಹೇಳವ್ರಾ?
ಹಾಂ ಹೌದು, ಮನೆ ಮನೆ ನಾವೇನೇ ಸಿಸ್ಟ್ರು.
ಸರ್ವೆ ಮಾಡೋದು.
ನಾವು ಎಲ್ಲೇ ಹೋಗಿದ್ರು ಇವ್ರು ನಮ್ಮ ಹತ್ರನೇ ಬರಬೇಕು ಮೇಡಮ್.
ಸರಿನಪ್ಪ, ಅಲ್ಲೇ ಕೊಡ್ತಾರಲ್ಲ, ಅದಕ್ಕೆ ಕೇಳಿದ್ದು ನಾನು ಹಾಸ್ಪಿಟ್ಲಲ್ಲಿ.
ಮೊದಲು ಕೊಡ್ತಾಯಿದ್ರು, ಅಂಗನವಾಡಿಯವ್ರ ಕೈಲೇ ಕೊಟ್ಬಿಡ್ತಿದ್ರು, ಸಿಸ್ಟ್ರುಗಳು ಇರ್ತಿರ್ಲಿಲ್ಲ, ಸಾಲ್ಟೇಜ್ ಇತ್ತು ಕೊಟ್ಬಿಡ್ತಿದ್ರು. ಈಗ ಇದು ಯಾವುದನ್ನು ಯಾರ ಕೈಲಿ, ಅವ್ರವ್ರ ಕೆಲಸ ಅವ್ರವ್ರ ವೃತ್ತಿ ಅಂತಲೇ ಇದು ಮಾಡಿಬಿಟ್ಟಿದ್ದಾರೆ. ಇನ್ನೊಬ್ರು ಮೇಡಮ್ ಬರ್ತಾರೆ, ಇಲ್ಲೇ ಕೂತ್ಕೋತಾರೆ, ಅವರು ನರ್ ನರ್ಸನೇ, ಅವ್ರ ಹ್ಯಾಂಡ್ ಓವರ್ ಇಲ್ಲ ಇದು. ಇದು ಯಾಕೆ ಅಂದರೆ ಇವತ್ತಿಗೆ ನೀವು ಕೊಡೋ ಮುನ್ನೂರು ಅಲ್ಲಲ್ಲ, ನಾನು ಯಾಕೆ ಐನೂರು ರೂಪಾಯಿ ಹೇಳ್ತೀನಿ ಅಂದರೆ ಇವತ್ತಿಗೆ ಮುಗ್ದೋಗಲ್ಲ.
ಆಯ್ತು, ಇವಾಗ ಇಸ್ಕೊಳ್ಳಿ ಮೇಡಮ್.
ನನಗೆ ಡೆಲಿವರಿ ಆದಮೇಲೆ ಪ್ರತಿಯೊಂದು ಮಗುದು ಇಂಜೆಕ್ಷನ್ಸ್ ಕೂರಿಸ್ಬೇಕು, ಪ್ರತಿಯೊಂದು ಏನೇ ಆಗು ಹೋಗುಗಳನ್ನ ನಾನು ಆನ್ಲೈನ್ ಎಂಟ್ರಿ ಮಾಡಬೇಕು.
ಹಾ.
ನಾನೇ ರೆಸ್ಪಾನ್ಸಿಬಲ್ ಇದಕ್ಕೆ. ರಾಧಿಕಾ ಅಲ್ಲಿ ಕೂತ್ಕೋತಾರಲ್ಲ ಅವರಾಗಲಿ ಗೀತಾ ಆಗಲಿ ರೆಸ್ಪಾನ್ಸಿಬಲ್ ತಗೊಳ್ಳಲ್ಲ. ನಾನು ಇರೋದು ಹೇಳ್ಬಿಡ್ತಿದ್ದೀನಿ. ಇಲ್ಲ ಮೇಡಮ್, ನಾನು ಯಾಕೆ ಇಷ್ಟೊಂದು ನಿಮ್ಮ ಹತ್ರ ಚರ್ಚೆ ಮಾಡೋದು ಏನಿದೆಯಪ್ಪ? ನಿಮ್ಮಮ್ಮ ಅಂತೂ ಸಂಬಳ ಕೊಡಲ್ಲ ಮೇಡಮ್ ಅಂತ. ಸಂಬಳ ಕೊಡ್ತಾರೆ, ಸಂಬಳ ಕೊಟ್ಟರೆ ಇದಕ್ಕೆಲ್ಲ ಯಾರು ಮಾಡ್ತಾರೆ ಹೇಳಪ್ಪ? ಈಗ ಮೊದಲು ನನಗೆ ಟ್ಯಾಬ್ ಕೊಟ್ಟಿದ್ರು, ಅವರೇ ಕರೆನ್ಸಿಯಾಗಿ ಕೊಡ್ತಿದ್ರು, ಮಾಡ್ತಿದ್ವಿ. ನೂರಲ್ಲ ಐವತ್ತು ರೂಪಾಯಿನೂ ಇಸ್ಕೊಂಡಿದ್ದೀನಿ, ನಿಮ್ಮೂರಲ್ಲೇ ಇಸ್ಕೊಂಡಿದ್ದೀನಿ. ಯಾರನ್ನಾರು ಕೇಳ್ಕೊಬನ್ನಿ, ಆವಾಗ ಎಷ್ಟು ಕೊಡ್ತಿದ್ರಿ, ಈಗ ಎಷ್ಟು ಕೊಟ್ಟರೆ ಅಂತ.
ಆಯ್ತು, ಅದು ಕಾರ್ಡ್ ಕೊಡೋದು ದಿವಸ ಕೊಡ್ತೀನಿ ತಗೊಳ್ಳಿ.
ನಿಮ್ಮಮ್ಮ ನನ್ನ ಬೇ ನನ್ನ ಏನೋ ಅಂದ್ಕೊಂಡವ್ರೆ, ಸಿಸ್ಟ್ರು
ಏ ಇಲ್ಲ.
ಆಯಿತು.
ಕೇಳ್ತಿರೋ ಇದು ಮಾಡಿ. ಅಲ್ಲಲ್ಲ, ಇರೋ ಪರಿಸ್ಥಿತಿ ಹೇಳ್ತೀನಿ. ಇಲ್ಲ ಮೇಡಮ್ ಹಂಗೆ ಹಿಂಗೆ ಅಂತ ಇದು ಮಾಡಿಬಿಡಿ.
ಹಾ.
ಯಾಕೆಂದರೆ ಎಲ್ಲರಂತೆ ನಾನು ಯಾರನ್ನಾರು ಕೇಳ್ಕೊ, ಈಗ ನಿಮ್ಮ ಬೀದಿಲಿ ಯಾರು ಹಳಬ್ರಿದ್ರೆ ಕರ್ ಕೇಳ್ಕೊಬನ್ನಿ.
ಆಯಿತು.
ಇಲ್ಲ ನಾನು ಕೊಟ್ಟಿಲ್ಲ, ನಾನು ಇನ್ನೂರು ರೂಪಾಯಿನೇ ಕೊಟ್ಟಿರೋದು, ಒಂದು ರೂಪಾಯಿನೂ ಕೊಟ್ಟಿಲ್ಲ ಅಂದ್ಬಿಡ್ಲಿ. ನೀವು ಕೊಡಲೇಬೇಡಿ, ನಾನೇ ಬರ್ಕೊಟ್ಟು ಮಾಡಿಕೊಟ್ಬಿಡ್ತೀನಿ.
ಆಯ್ತು, ಇಸ್ಕೊಳ್ಳಿ. ಬ ಬರ್ತೀರಲ್ಲ ಅವತ್ತು ನೋಡಿ.
ಹಾಂ, ಅವತ್ತು ಬರ್ತೀರ ಅಂತಲ್ಲ, ನಾನು ಮಾಡಾದ್ಮೇಲೆ ಕರೆಕ್ಟ್ ತಿರ್ಕ್ ಅನ್ಬಾರ್ದು, ಹೇಳಿ ಮಾತು ಮಾತು.
ಆಯ್ತು.
ಇವತ್ತೇ ಮುಗ್ದೋಗಲ್ಲ. ಯಾರಪ್ಪ ನಿನ್ನ ಹೆಸರು ಏನು?
ನೀವೇ ಲಕ್ಷ್ಮಿ.
ಲಕ್ಷ್ಮಿ.
ಲಕ್ಷ್ಮೀ, ನೀನು ಇವತ್ತೇ ಮುಗ್ದೋಗಲ್ಲ ಹೇಳ್ತೀನಿ. ಅಪ್ ಟು ಬಾಟಮ್ ಇವತ್ತಿಂದ ಸ್ಟಾರ್ಟ್ ಆದರೆ ನೀನು ಡೆಲಿವರಿ ಆದರೂ ನಾನೇ ಎಂಟ್ರಿ ಮಾಡಬೇಕು. ಪ್ರತಿ ಒಂದು ಆವತ್ತಿಗೂ ನನ್ನ ಮನೆ ವಿಸಿಟಿಗೆ ಬರಬೇಕು. ಇಲ್ಲಿದ್ದರೆ ನಮ್ಮ ಮಗು ನೋಡೋಕ್ಕೂ ನಾನೇ ಬರಬೇಕು. ಎಲ್ಲ ಇಲ್ಲೇ ಇದ್ದರೆ ಸರ್ವಿಸ್ ಕೊಡ್ತೀವಿ. ನೀವು ಅಲ್ಲಿಂದ ಬಂದಮೇಲೂ ಕೂಡ ನನ್ನದೇ ಹ್ಯಾಂಡ್ ಓವರು, ಸರಿನಾ? ನಿಂಗೆ ದುಡ್ಡು ಬರೋವರೆಗೂ ನನ್ನ ಹ್ಯಾಂಡ್ ಓವರ್ಲೇ ಇರ್ತದೆ ಅದು. ಅದಕ್ಕೆ ನಾನು ಹೇಳ್ತಿರೋದು, ಸರಿಯಪ್ಪ. ಇವತ್ತೇ ಮುಗ್ದೋಗಿದ್ರೆ ಹೋಗಬಾ ಆತಗೆ ಹೋಗು ಅಂತಂತ ಈಗಲೂ ಹೇಳ್ತೀನಲ್ಲ, ಒಂದು ರೂಪಾಯಿನೂ ಕೊಡಬೇಡಿ. ತಾಯಿ ಕಾರ್ಡ ನಾನೇ ಬರ್ಕೊಡ್ತೀನಿ ನಿಮಗೆ. ಗೀತಕ್ಕೆ ಏನಾದ್ರು ಹೇಳಿದರೆ ಅವ್ರ ಹತ್ರನೇ ಕರ್ಕೊಂಡೋಗಿ ಎಂಟ್ರಿ ಮಾಡಿಸಿ, ಅವ್ರಿಗೆ ಯಾರು ಗೊತ್ತು ಎಂಟ್ರಿ ಮಾಡಿಸ್ಕೊಳ್ಳಿ, ಸಂತೋಷ.
ಏ ಅವ್ರು ಇವರು ಅಂತಲ್ಲ, ನಾವೇ
ಅಲ್ಲ ಹೇಳಿದ್ದು ಯಾಕೆಂದರೆ ನಿಮ್ಮ
ಅಷ್ಟೇ.
ಆ
ಇವಾಗ ಇಸ್ಕೊಳ್ಳಿ, ಮಾಡಿ ಮಾಡಿ ಮೇಡಮ್, ಅದಕ್ಕೇನು ಇನ್ಯಾಕೆ?
ಮಾಡಿ ಮಾಡಿ ಮೇಡಮ್, ಅದೇನೇನು ಬಿಡಿ ಬಿಡಿ, ಇದೇತಿಗೆ ಬರ್ತಾರೆ ಇದು.
ಏನು ಬರೀತೀನಿ, ಇಲ್ಲೇ ಬರ್ದ್ಬಿಡು ಕೊಟ್ಬಿಟ್ಟು ಹೋಗೋದು ಗೊತ್ತಾಗಬೇಕು.
ಇದು ಇದೇತಿಗೆ ಬರ್ತಾರೆ ನಿಮ್ಗೆ.
ಈಗ ಏನಂತೇಳಿ ಗೊತ್ತಪ್ಪ, ಈ ದುಡ್ಡು ಕೊಟ್ಟರೆ ಶಿಸ್ತು ಇಟ್ಕೋತಾರೆ ಅನ್ನೋದು ಒಂದು ಮನ್ಸಲ್ಲಿ ತಲೆಲ್ಲ ಜನಗಳ
ಏನಿಲ್ಲ ಕಣ, ಏನಿಲ್ಲ,
ಏನೇನ ಬಿಡಿ, ಈಗ
ಜನಗಳ ತಲೆಯಲ್ಲಿ
ಎಂಟ್ರಿ
ಜನ್ರೇಷನ್ ಮುರ್ದ.
ಮನ್ಸಲ್ಲಿ ಹಂಗದ, ಆಯಿತಾ?
ಮಾಡ್ಬಿಟ್ಟು ಸೋಮವಾರ ಕೊಡ್ತೀನಿ ಅಂದ್ರೆ.
ಸರಿ, ಸೋಮವಾರ ನನಗೆ ಇಲ್ಲ ನೀವೇ ಅಲ್ಲ, ನಾನು ಎಲ್ಲನೂ ಎಂಟ್ರಿ ಮಾಡ್ಕೊಂಡು ಬರ್ತೀನಿ. ಫಸ್ಟು ಡಾಕ್ಟ್ರ್ ಹತ್ರ ಹೋಗ್ತೀನಿ, ಆಮೇಲೆ ಹೋಗ್ಬಿಟ್ಟು ಹೇಳ್ತೀನಿ.
ಹಾ.
ಹ್ಞೂ.
ಅದು ನಿಮ್ಗೆ ಕೊಟ್ಟಿದ್ರೆ ಡೇಟ್ ಸರಿಯಾಗದ ನಿಮ್ಮದು ಏಜ್ ಆಗೈತೆ ಇಪ್ಪತ್ತ ಎಷ್ಟು ವರ್ಷ ನಿಮ್ಗೆ ಕರೆಕ್ಟಾಗಿ?
ಇಪ್ಪತ್ತು ವರ್ಷ ಕರೆಕ್ಟಾಗಿ ಇಪ್ಪತ್ತು.
ಹಾಂ, ಇಪ್ಪತ್ತು ವರ್ಷ ಅಷ್ಟೇ. ಮದುವೆ ಆಗಿರೋದು ಕರೆಕ್ಟಾಗಿ ಆಗಿದ್ದೀರ?
ಹಾಂ, ಹ್ಞೂ,
ಹತ್ತೊಂಬತ್ತು ವರ್ಷಕ್ಕೆ ಆಗಿದ್ದು.
ಮಿಸ್ ಮಾಡಬಾರ್ದು. ನಿಮ್ಮನ್ನು ನಂಬಿದ್ದೀನಿ, ಅವ್ರನ್ನ ನೀವು ಅವ್ರು ಇವರು ಎತ್ತು ಅಂಗಡಿ ಮಾಡಿಕೊಡ್ತಾರೆ, ಎತ್ತು ಕೊಡ್ತಾರೆ.
ಆಯಿತು.
ನಾನು ಅದನ್ನು ಹೇಳಿದ್ದೀನಿ ಡಾಕ್ಟ್ರಿಗೆ, ಸರ್ ಫೀಲ್ಡಲ್ಲೆಲ್ಲ ಏನೇನೋ ಆಶಾ ಕಾರ್ಯಕರ್ತರು ಈ ಥರ ಎಲ್ಲ ಪ್ರಾಬ್ಲಮ್ ಹೇಳ್ತಾರೆ, ಅದಕ್ಕೆ ಇಷ್ಟ ಆ ಥರ ಏನು ಕಾಂಪ್ಲಿಕೇಟ್ ಮಾಡ್ಕೋಬೇಡಿ, ಯಾರಿಗೆ ಏನು ಮಾಡೋಕ್ಕಾಗಲ್ಲ, ಆಗ ಅವ್ರಿಗೆ ಹ್ಯಾಂಡ್ ಓವರ್ಗೆ ಕೊಟ್ಬಿಡಿ, ಅವ್ರು ಎಂಟ್ರಿ ಮಾಡಿಸ್ಕೊಳ್ಳಿ, ತಲೆ ನೋವನ್ನೇ ತಗೋಬೇಡಿ. ನಿಮ್ಮದೇನು ತಾಯಿ ಕಾರ್ಡ್ ಕೊಡಬೇಕು, ಸರ್ಕಾರದಿಂದ ಬಂದೈತೆ ಕೊಡಿ, ಅವರು ಹಿಂಗಾದ್ರೆ ಅವ್ರಿಗೆ ಕೊಟ್ಬಿಟ್ಟು ಅವ್ರು ಇದು ಮಾಡ್ಕೊಳ್ಳಿ.
ಎಂಟ್ರಿ ಮಾಡಕ್ಕೆ ಈಗ ಐನೂರು ರೂಪಾಯಿ ಮಾಡಿದಾರ.
ಅಲ್ಲಲ್ಲ, ಮಾಡಿ ಅವ್ರು ಮಾಡಲ್ಲಮ್ಮ, ನಾವುಗಳು ನಾವು ಆನ್ಲೈನ್ಗೆ ಎಂಟ್ರಿ ಮಾಡಿಸ್ಬೇಕಲ್ಲ, ಅದಕ್ಕೆ ನಮಗೇನು ಆನ್ಲೈನ್ ಎಂಟ್ರಿ ಮಾಡ್ಸೋಕ್ಕೆ ಸರ್ಕಾರದಿಂದ ಏನು ಕೊಡಲ್ಲ, ಕಂಪ್ಯೂಟರ್ ಸೆಂಟ್ರಲ್ಲಿ ಹೋಗಿ ಮಾಡ್ಸೋದು.
ಹ್ಞೂ
ಮೊದಲು ಹಾಸ್ಪಿಟ್ಲ್ಗಳಲ್ಲೇ ಮಾಡ್ತಿದ್ವಿ, ಅದಕ್ಕೇನೆ ಒಬ್ಬರನ್ನ ನೇಮಕ ಮಾಡಿ ಸಂಬಳ ಇಟ್ಕೊಂಡ್ಬಿಡ್ತಿದ್ರು.
ಹ್ಞೂ ಇಟ್ಟಿರು.
ಈಗಿಲ್ಲ, ಈಗ ನಮ್ಮ ನಂತರ ನೀವೇ ಮಾಡಿಸಿ ನೀವೇ ಮಾಡಿಕೊಡಿ ಅಂತ ಅಂತಾರೆ.
ಇಲ್ಲಿ
ನಮ್ಮ ಮೊಬೈಲ್ಗಳಲ್ಲಿ ಆಗಲ್ಲ, ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಅದಕ್ಕೂ ಆನ್ಲೈನ್ಗೆ ಹೋಗಿ ಅಲ್ಲಿ ಕೂತ್ಕೊಂಡು ಒನ್ ಅವರ್ ಎರಡು ಅವರು ಮಾಡಿಸ್ಬೇಕಾಗುತ್ತೆ.
ನಮ್ಮಲ್ಲಿ.
ಅದಕ್ಕೆ ನಾನು ಅದನ್ನೇ ಅವ್ಳಿಗೆ ಹೇಳಿ, ಅದು ಫಸ್ಟ್ನೇ ಮಗುಗೆ ಮಾತ್ರ, ಎರಡನೇ ಪಾಪುಗೆ ನಾವು ಆಮೇಲೆ ಎರಡನೇ.
ಹ್ಞೂ ಹ್ಞೂ.